ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. PREETHIYINDA KALA ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ಈ ಮಂತು ನನ್ನ ವೆಡ್ಡಿಂಗ್ ಆನಿವರ್ಸರಿ ಮತ್ತು ನನ್ನ ಮಗಳದ್ದು ಬರ್ತಡೇ ಎರಡೂ ಇತ್ತು. ಹಾಗಾಗಿ ಅದ್ರ ಹಿಂದಿನ ಪ್ರಿಪ್ರೇಷನ್ನು ಮತ್ತು ಬರ್ತಡೇಗೆ ವೆಡ್ಡಿಂಗ್ ಆನಿವರ್ಸರಿಗೆ ಏನೇನು ಮಾಡಿದ್ದೆ, ಎಲ್ಲೆಲ್ಲಿ ಹೋಗಿದ್ವಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಪುಟ್ಟದಾಗಿದೆ ಒಂದು, ನೋಡ್ಕೊಂಬನ್ನಿ ಕೊನೆ ತನಕ ವಿಡಿಯೋ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ ಪೇಜಲ್ಲೂ ಸಹ ನನ್ನ ಫಾಲೋ ಮಾಡಿ. ಹಾಗೆಯೇ ನೋಡಿ, ಹಿಂದಿನ ದಿವಸ ನನ್ನ ಮಗಳದ್ದು ಬರ್ತಡೇ ಇತ್ತು, ನಮ್ಮದು ವೆಡ್ಡಿಂಗ್ ಆನಿವರ್ಸರಿ ಇತ್ತು ಅಂತ ಹೇಳ್ಬಿಟ್ಟು ಹೇರ್ ಕಟ್ ಮಾಡಿಸಿರಲಿಲ್ಲ, ತುಂಬಾ ದಿವಸ ಆಗಿತ್ತು. ಹಾಗಾಗಿ ನನ್ನ ಮಗಳದ್ದು ಅಷ್ಟೇ ಸ್ವಲ್ಪ ಫ್ರೀಜಿ ಹೇರ್ಸು ಮತ್ತು ಎಲ್ಲ ಸ್ಪ್ಲಿಟ್ ಆಗಿರುತ್ತೆ, ಸ್ವಲ್ಪ ಜಾಸ್ತಿ ಕೂದಲಿರೋದ್ರಿಂದ. ಹಂಗಾಗಿ ಇಲ್ಲಿ ಲಾರಿಯಲ್ಲಲ್ಲಿ ಮಾಡಿಸ್ಕೊಂಡಿದ್ದು, ಇಬ್ಬರು ಅಲ್ಲೇ ಮಾಡಿಸ್ಕೊಂಡ್ವಿ. ಏನಂತ ಹೇಳಿದ್ರೆ feather with layer in advance ಮಾಡಿಸ್ಕೊಂಡಿದ್ದಿದ್ದು. ಪರವಾಗಿಲ್ಲ, ಚೆನ್ನಾಗಿ ಮಾಡಿಸಿದ್ರು. ಇದು ಲಾರಿಯಲಲ್ಲಿ ಮಾಡಿಸಿದ್ದು ಇದೇ ಫಸ್ಟ್ ಟೈಮು. ನಾನು ಮಿರರಲ್ಲಿ ಮಾಡಿಸ್ತಾ ಇದ್ದೆ, ಹಾಗಾಗಿ ಪರವಾಗಿಲ್ಲ ಅನ್ನಿಸ್ತು, ಚೆನ್ನಾಗಿ ಮಾಡಿಕೊಟ್ರು. ಹಾಗಾಗಿ ಸ್ವಲ್ಪ ಸೆಟ್ಟಿಂಗ್ ಮಾಡಿಸ್ಕೊಂಡು, ಮೇಯ್ನ್ ನನಗೆ ಅವಳದು ಹೇರ್ಸ್ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಅವಳೇನು ಮಾಡ್ಕೊಳ್ಳಲ್ಲ, ಎಲ್ಲ ನಾನೇ ಮಾಡಬೇಕು. ಹಾಗಾಗಿ ಎಲ್ಲ ಸ್ಪ್ಲಿಟ್ ಆಗಿಬಿಟ್ಟಿತ್ತು. ಈ ಸ್ಟೆಪ್ ಕಟ್ ಮಾಡಿಸಿದ್ರೆ ಸ್ವಲ್ಪ ಈ ಸ್ಪ್ಲಿಟ್ಟೆಲ್ಲ ಹೋಗುತ್ತೆ. ಹಾಗಾಗಿ ಇದು ಮಾಡಿಸೋಣ ಅಂತ ಮಾಡಿಸ್ದೆ. ಏಕೆಂದರೆ ಅವಳದು ಬರ್ಡೇನೂ ಇತ್ತಲ್ವ, ಹಾಗಾಗಿ ಕಾಲೇಜ್ಗೆ ಫ್ರೀ ಹೇರ್ಸ್ ಬಿಟ್ಕೊಂಡು ಹೋಗ್ಬೇಕು ನಾನು ಅವತ್ತು ಅಂತಂದ್ಲು. ಹಾಗಾಗಿ ಅದನ್ನು ಮಾಡಿದೆ. ಮಾಡಿಸ್ಕೊಂಡು ನಾನು ಸಹ ಅಲ್ಲೇ ಅದೇ ಸೇಮ್ ಕಟ್ಟಿಂಗೇ ಮಾಡಿಸ್ಕೊಂಡೆ. ಅಂದರೆ feather with layer in advance ಅಂತ ಹೇಳಿ ಮಾಡ್ತೀನಿ, ಚೆನ್ನಾಗಿರುತ್ತೆ ಇದು ಹೇರ್ಸ್ಗೆ ಅಂತಂದರು. ಸರಿ ಅಂತೇಳಿ ಮಾಡಿಸ್ಕೊಂಬಂದ್ಬಿಟ್ಟು ನಾನಿಲ್ಲಿ ಬಾದಾಮಿನ ನೆನೆಸಿದ್ದೆ. ಬಾದಾಮಿನ ಸಿಪ್ಪೆ ತೆಗೆದುಬಿಟ್ಟು, ಬಿಸಿಲಿತ್ತು, ಚೆನ್ನಾಗಿ ಬಿಸಿಲು ಕಾಯ್ತಾ ಇತ್ತಲ್ವ, ಹಾಗಾಗಿ ನೋಡಿ ತುಂಬಾ ಬಿಸಿಲಿತ್ತು. ಆ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಈ ಗಿಡಕ್ಕೆಲ್ಲ ನೀರು ಹಾಕಿ ಇದನ್ನು ಬಾದಾಮಿನ ಒಣಗಿಸ್ಬಿಟ್ಟು ಹೋಗೋಣ ಅಂತಂದೇಳಿ ಮೇಲಕ್ಕೆ ಬಂದೆ. ಅಂದರೆ ಇದು ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಹಿಂದಿನ ದಿವಸ, ಹಾಗಾಗಿ ಗಿಡಗಳು ಸಹ ಎಲ್ಲ ಒಣಗಿಬಿಟ್ಟಿತ್ತು. ಅದಕ್ಕೂ ಸ್ವಲ್ಪ ನೀರು ಹಾಕಿ, ಅಂದರೆ ನಾನು ದಿವಸ ಬಿಟ್ಟು ದಿವಸ ಹಾಕ್ತೀನಿ ನೀರು, ಹಾಗಾಗಿ ಎಲ್ಲ ಹಾಕ್ತಾಯಿದ್ದೆ. ನಾನೇನು ಇವನ್ನೇನು ಜಾಸ್ತಿ ಮೇಂಟೈನ್ ಮಾಡಲ್ಲ, ಏಕೆಂದರೆ ನನಗೆ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ ಒಳಗಡೆ. ಹಂಗಾಗಿ ಇವೆಲ್ಲ ಮೇಂಟೆನೆನ್ಸು ಸ್ವಲ್ಪ ಕಡಿಮೆನೇ, ಯಾವಾಗಾದರೂ ಒಂದು ಸರಿ ಮಾಡ್ತಾಯಿರ್ತೀನಿ. ನೋಡಿ, ಬಾದಾಮಿ ಪೌಡ್ರನ್ನು ಮಾಡಿ ಇಟ್ಕೊಂಡೆ ಒಣಗಿಸಿ ಹುರಿದಾದ್ಮೇಲೆ. ಈಗ ಸಂಜೆ ಮೊಸರನ್ನ ಮಾಡೋಣ. ಮೊಸರು ಹಂಗೆ ಮಿಕ್ಕಿತ್ತು, ಚಳಿಗಾಲ ಆಗಿರೋದ್ರಿಂದ ಈ ಮೊಸರು ಮಜ್ಜಿಗೆ ಎಲ್ಲ ಖಾಲಿ ಆಗಲ್ಲ, ಹಾಗಾಗಿ ಮೊಸರು ಜಾಸ್ತಿ ಇತ್ತು ಅಂತೇಳ್ಬಿಟ್ಟು ನೋಡಿ ಈ ಥರ ಸ್ವಲ್ಪ ಜ ಮ್ಯಾಶ್ ಆಗೋ ಥರ ಅನ್ನ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಬಿಟ್ಟು ಅದನ್ನ ತಣ್ಣಗಾಕಿಟ್ಬಿಟ್ಟು ಇಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಹಂಗೆ ಕಡಲೆಬೇಳೆ, ಕಡಲೆಬೇಳೆನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಈ ಮ ಮೊಸರನ್ನದಲ್ಲಿ ಕ್ರಂಚಿಯಾಗಿ ಅವಾಗವಾಗ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಗೋಡಂಬಿ ಸ್ವಲ್ಪ, ನಮ್ಮ ಮನೇಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಇರಲೇಬೇಕು ಈ ಮೊಸರನ್ನ, ಅದಕ್ಕೆಲ್ಲನೂ. ದಾಳಿಂಬೆ ಹಾಕ್ತಿದ್ರೂ ಈ ಡ್ರೈ ಫ್ರೂಟ್ಸ್ಗಳಿರಬೇಕು. ಹಾಗಾಗಿ ನೋಡಿ ಮೊಸರು ಅನ್ನನೂ ಸಹ ಆರ್ತು, ಮೊಸರು ಮತ್ತು ಅನ್ನ, ಈ ದ್ರಾಕ್ಷಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ ಹಾಕಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಅದು ಒಗ್ಗರಣೆನ ಸೇರಿಸ್ಬಿಟ್ರೆ ಮುಗೀತು. ಬೆಳಗ್ಗೆ ದೋಸೆ ಪಲ್ಯ ಚಟ್ನಿ ಮಾಡಿದ್ದೆ. ಹಂಗಾಗಿ ನಮ್ಮ ಮನೆಯವ್ರಿಗೆ ಮಧ್ಯಾಹ್ನ ಒಂದು ದೋಸೆ, ತೊಗರಿಕಾಳು ಸಾಂಬಾರಿತ್ತು ನಿನ್ನೆದು, ಅದು ಮೊಸರನ್ನ ಜೊತೆಗೆ ಕೊಟ್ಟೆ. ಮಕ್ಕಳಿಗೆ ಸಂಜೆ ಬಂದಾಗ ಆಲೂಗಡ್ಡೆ ಪಲ್ಯದ ಜೊತೆಗೆ ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ದೋಸೆ ಚಟ್ನಿ ಮತ್ತು ತೊಗರಿಕಾಳು ಸಾಂಬಾರು ಮೊಸರನ್ನ ನಮ್ಮ ಮನೆಯವ್ರಿಗೆ ಕೊಟ್ಟೆ. ಮತ್ತು ಆಮೇಲೆ ಇದು ನೆಕ್ಸ್ಟ್ ಡೇ ನಮ್ಮ ವೆಡ್ಡಿಂಗ್ ಆನಿವರ್ಸರಿ ದಿವಸ ಬೆಳಗ್ಗೆನೇ, ಅಂದರೆ ಸಂಜೆಗೆ ಮಾಡಿದ ಅಡುಗೆ. ನಮ್ಮ ಮನೆಯವರು ಫ್ಯಾಮ್ ನಮ್ಮ ಫ್ಯಾಮಿಲಿ ಫ್ರೆಂಡೇನು ಬಂದಿದ್ದರು. ಹಾಗಾಗಿ ಬಿಳಿ ಹೋಳಿಗೆ ಮಾಡೋದಕ್ಕೆ ಅಂತೇಳ್ಬಿಟ್ಟು ಇದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಕೀಟು ರೊಟ್ಟಿಗೆ ಮಾಡ್ಕೋತೀವಲ್ಲ ಅದೇ ಥರನೇ ಮಾಡಿಕೊಂಡು ಅದಕ್ಕೆಲ್ಲ ಸೊಪ್ಪು ಮಸಾಲೆಗಳನ್ನ ಹಾಕಿದ್ದೆ. ಅದನ್ನು ಇನ್ನು ಯಾವುದಾದ್ರೂ ವೀಡಿಯೋದಲ್ಲಿ ತೋರಿಸ್ತೀನಿ ರೆಸಿಪಿನ. ಇವತ್ತು ರೆಸಿಪಿ ತೋರ್ಸೋಕ್ಕೆ ಜಾಸ್ತಿ ರೆಸಿಪಿಗಳಿದ್ದಿದ್ದರಿಂದ ನಾನು ಅಡುಗೆ ಮಾಡ್ಕೋಬೇಕಿತ್ತು, ಯಾವ ರೆಸಿಪಿಗಳನ್ನ ಶೂಟ್ ಮಾಡಿಲ್ಲ. ನೋಡಿರಿ ತಣ್ಣಗಾಗೋದಕ್ಕೆ ಇಟ್ಕೊಂಡೆ. ಇದು ಚಿರೋಟಿ ರವೆ. ಚಿರೋಟಿ ರವೆನ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಅಂದರೆ ಬಿಳಿ ಹೋಳಿಗೆಗೆ ಕಲಸಿಟ್ಬಿಟ್ಟಿದ್ದೀನಿ. ಏಕೆಂದರೆ ಚೆನ್ನಾಗಿ ನೆನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಅರ್ ಹಂಗೆ ಅರ್ಧಂಬರ್ಧ ಹಿಂಗೆ ಕೈಯಲ್ಲಿ ಆಡಿಸ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ನೆನೆಸೋದಕ್ಕೆ ಇಟ್ಬಿಟ್ಟಿದ್ದೀನಿ. ಇದು ಚೆನ್ನಾಗಿ ನೆಂದಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಇದೆಲ್ಲ ರೆಡಿ ಮಾಡಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ದೇವಸ್ಥಾನಕ್ಕೆ ಹೋಗಿರೋದು ಅಂದರೆ ಕ್ಲಿಪ್ಪಿಂಗ್ಸ್ ಇಲ್ಲ, ಫೋಟೋಸು ಕೊನೆಯಲ್ಲಿ ಶೇರ್ ಮಾಡಿದ್ದೀನಿ. ಅದೆಲ್ಲ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲಿಂದ ಬಂದುಬಿಟ್ಟು ಐಸ್ ಕ್ರೀಮ್ ತಿನ್ನೋಣ, ಹಂಗೆ ಐಸ್ ಕ್ರೀಮ್ ಕೇಕು ಸಂಜೆಗೆ ಕೇಕ್ ಕಟ್ ಮಾಡೋದಕ್ಕೆ ತೊಗೊಂಡೋಗೋಣ ಅಂತ ಐವಾಕೋದಲ್ಲಿ ಐಸ್ ಕ್ರೀಮ್ ಕೇಕ್ನ ತೊಗೊಂಡ್ವಿ. ಮತ್ತು ಹಂಗೇ ನಮ್ಮ ಮನೆಯವರು ತಿನ್ನೋಣ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ನ ಅಲ್ಲೇ ತೊಗೊಂಡ್ರು. ಹಾಗೆ ಐಸ್ ಕ್ರೀಮ್ ತಿನ್ಕೊಂಡು ಮನೆಗೆ ಬಂದು ನೋಡಿರಿ ಸಂಜೆಗೆ ಒಂದು ಐದು ಗಂಟೆ ಐದೂವರೆ ಆರು ಗಂಟೆ ಹಂಗೆ ಸ್ಟಾರ್ಟ್ ಮಾಡಿದೆ ಅಡುಗೆ ಮಾಡೋದಕ್ಕೆ. ನೋಡಿರಿ ಶಾವಿಗೆ ಪಾಯಸ ಮಾಡಿದೆ, ಅಲ್ಲೇ ಶೇರ್ ಮಾಡಿದ್ದೀನಿ. ಇದು ಅಂದರೆ ಶಾವಿಗೆ ಮತ್ತು ಹೆಸ್ರುಬೇಳೆ ಪಾಯಸ ತುಂಬಾ ಚೆನ್ನಾಗಿರುತ್ತೆ, ಎರಡು ಕಾಂಬಿನೇಷನ್ ಮಾಡಿ ಮಾಡಿರಿ. ಹಾಗಾಗಿ ಏನೇನು ಮಾಡಿದೆ ಅಂದರೆ ಈರುಳ್ಳಿ ಪಕೋಡ ಮಾಡಿದ್ದೆ, ಮತ್ತು ಇಲ್ಲಿ ಈರುಳ್ಳಿ ಸೌತೆಕಾಯಿ ಸೈಡಿಗೆ ತಿನ್ನೋದಕ್ಕೆ, ಮತ್ತು ಇಲ್ಲಿ ಬಂದುಬಿಟ್ಟು ಕೋಸಂಬರಿ ಮಾಡಿದೆ, ಹೆಸರುಬೇಳೆ ಕೋಸಂಬರಿ. ಮತ್ತು ಇದು ಬೆಳಗ್ಗೆ ಮಾಡಿಟ್ನಲ್ವ ಬಿಳಿ ಹೋಳಿಗೆ ಮಾಡಿದ್ದೀನಿ. ಮತ್ತು ಇಲ್ಲಿ ಬಂದುಬಿಟ್ಟು ಗೀ ರೈಸ್ ಗೀ ರೈಸ್ ಮಾಡಿದ್ದೀನಿ.
ಇದು ವೆಡ್ಡಿಂಗ್ ಆನಿವರ್ಸರಿ ಸ್ಪೆಷಲ್ಲು. ಮತ್ತು ಇಲ್ಲಿ ಬಂದುಬಿಟ್ಟು ಶಾಹಿ ಪನ್ನೀರ್. ನನ್ನ ಮಗನಿಗೆ ಶಾಹಿ ಪನ್ನೀರ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅವನಿಗೆ ಶಾಹಿ ಪನ್ನೀರ್ ಮಾಡಿದೆ. ಇದನ್ನು ಅಷ್ಟೇ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದರೂ ರೆಸಿಪಿಗಳನ್ನ ಶೇರ್ ಮಾಡ್ಕೊತೀನಿ. ಇವಾಗೇನು ವೀಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ, ನೆಕ್ಸ್ಟ್ ಮಾಡಬೇಕಾದ್ರೆ ಮಾಡ್ತೀನಿ. ನೋಡಿರಿ, ಮಾಮೂಲಿ ಹೆಸರುಬೇಳೆ ಶಾವಿಗೆ ಪಾಯಸ ಚೆನ್ನಾಗಿದೆ, ಕನ್ಸಿಸ್ಟೆನ್ಸಿನೂ ಚೆನ್ನಾಗಿತ್ತು, ಟೇಸ್ಟೂ ಸಹ ತುಂಬಾ ಚೆನ್ನಾಗಿತ್ತು. ರೆಸಿಪಿನ ಶೇರ್ ಮಾಡಿದ್ದೀನಿ, ಬೇಕಂದರೆ ನೋಡ್ಕೊಳ್ಳಿ. ಹಾಗೆಯೇ ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ನನ್ನ ಮಗಳದ್ದು ಬರ್ತಡೇ ಇತ್ತು. ನಮ್ಮದು ವೆಡ್ಡಿಂಗ್ ಆನಿವರ್ಸರಿ ಆದ ನೆಕ್ಸ್ಟ್ ಡೇನೇ ನನ್ನ ಮಗಳದ್ದು ಬರ್ತಡೇ ಇರುತ್ತೆ. ಹಾಗಾಗಿ ಅವಳು ಸಹ ಅವರಪ್ಪ ಬ್ಯಾಂಕಾಕಿಂದ ತಂದಿದ್ದರು, ಅದೇ ಡ್ರೆಸ್ನ ಹಾಕ್ಕೊಂಡು ಬೆಳಗ್ಗೆನೇ ಪೂಜೆ ಮಾಡ್ತಾವಳೆ. ಅವತ್ತು ಸಂಡೇ ಆಗಿದ್ದರಿಂದ ಕಾಲೇಜ್ ರಜಾ ಇತ್ತು, ಮನೆಯಲ್ಲೇ ಇದು ಮಾಡಿಬಿಟ್ಟು ನಮಗೆ ಒಂದು ಗೃಹ ಪ್ರವೇಶ ಇತ್ತು ನಮ್ಮದೊಂದು ಕಸಿನ್ದು, ಅವತ್ತೇ ಇದ್ದಿದ್ದರಿಂದ ನಾವು ಹಿಂಗೆ ರೆಡಿಯಾಗಿದ್ದೆ ನಾನು. ಹಾಗೆ ಮತ್ತು ಮಗಳದ್ದು ಬರ್ತಡೇ ಕೇಕ್ ಇದು, ಅವಳದು ಸಹ ಕಟ್ ಮಾಡಿಸಿರೋದು. ಅದೆಲ್ಲ ಏನು ವಿಡಿಯೋ ಮಾಡಲ್ಲ, ಇದು ನಮ್ಮ ಬ ವೆಡ್ಡಿಂಗ್ ಆನಿವರ್ಸರಿ ದಿವಸ ಕಟ್ ಮಾಡಿರೋದು, ಕೇಕ್ ಕಟ್ ಮಾಡಿರೋದು. ಫೋಟೋಸ್ ಅಷ್ಟೇ ನಾನು ಶೇರ್ ಮಾಡಿದ್ದೀನಿ. ಇದು ಬೆಳಗ್ಗೆ ಸುಮ್ಮನೆ ರೆಡಿಯಾಗಿ ಹಂಗೆ ಮನೆಯಲ್ಲೇ ಫೋಟೋ ತೆಕ್ಕೊಂಡಿದ್ದು. Thanks for watching.